ನೋಡ್ರಿ, ನಮ್ಮ ಊರಿಗೆ ಮಳೆ ಹೆಂಗಾಗೈತಿ, ಸಖತ್ತಾಗೈತಿ ನೋಡ್ರಿ. ಉತ್ತರ ಕರ್ನಾಟಕ ಬಿಜಾಪುರ ಮಂದಿ ನೋಡ್ರಿ ಹೆಂಗೈತಿ ನಮ್ಮೂರ, ಸಖತ್ತೈತಿ ನೋಡ್ರಿ. ಎಷ್ಟು ನೀರು ಇರ್ಬೇಕು ನೋಡ್ರಿ ಇದು. ಅಲ್ಲಿ ಫುಲ್ ಐತಿ ಅದು, ಅಂದರೆ ಸೇತುವೆ ಬ್ರಿಡ್ಜ್ ಅದೆಲ್ಲ ಮುಳುಗಾಗತೈತಿ ನೋಡ್ರಿ. ಈ ಕಡೆನೂ ಊರೈತಿ ನೋಡ್ರಿ, ಎಷ್ಟು ನೀರು ಬಂದಾವ. ಮತ್ತೆ ಊರು ಮುಳುಗ್ತಾರೆ ಈಗ. ನೋಡ್ರಿ ಸ್ನೇಹಿತರೆ, ಇದು ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕು ಅರ್ಜುನಗಿ ಊರು ರೀ. ಎಷ್ಟು ಚಂದ ಐತೆ ನೋಡ್ರಿ. ಇವತ್ತು ನಿನ್ನೆ ಅಲ್ಲ ಮೊನ್ನೆ ರಾತ್ರಿ ಭಾಳ ಮಳೆ ಆಗೋದ್ರಿಂದ ಈ ಥರ ನೀರು ಬಂದವ್ರಿ. ಸ್ವಲ್ಪ ಊರು ಮುಳುಗ್ತಾರಿ, ಸ್ವಲ್ಪ ಸ್ವಲ್ಪ ತುಸು ಐತಿ. ಈಗ ಇನ್ನೊಂದು ಸ್ವಲ್ಪ ದಿನಾಗ ಅಲ್ಲಿ ನೀರು ಹಾರ್ತಾವ, ಊರಾಗ ಹೋಗ್ತಾವ. ಹೋದ್ ಸಲ ಇದೆಲ್ಲ ಮುಳುಗಿತ್ತು. ಆ ಮನೆ ಕಾಣ್ತೈತಿ ನೋಡ್ರಿ, ಆ ಮನ್ಯಾಗ ಸರ್ ನೀರು ನಿಂತಿದ್ದು, ಅಷ್ಟೆಲ್ಲ ಬಂದಿದ್ದು. ಈ ಕಡೆ ಎಲ್ಲ ಸಾಲಿ ಪೂರ್ತಿ ನೀರಾಗಿದ್ದು. ಈ ಸಾರ್ತಿ ಇನ್ನೂ ಇಲ್ಲ, ಮಳೆನ ಅಷ್ಟು ಜಾಸ್ತಿ ಆಗಿಲ್ಲ. ನೋಡ್ರಿ ಸ್ನೇಹಿತರೆ, ಒಂದು ಅರ್ಧ ತಾಸಿನಿಂದ ನೀರು ಇದ್ದಿಲ್ಲ ಪೂಲ್ ಮ್ಯಾಗ, ಈಗ ಪೂಲ್ ಮ್ಯಾಗ ನೀರು ಬಂದಾವ.
ಏ ಚಿಕ್ಕೋಳ ಸರಿ ಎಲ್ಲಿದು ನೀರ್ ಬಾಳ ಬಂದವ ಸರಿ. ಏ ಸರಿ, ಏ ಸರಿ. Hi friends.
ಮನನ್ಸಿಗೆ ಇದೇ ಥರ ನೀರು ಬರೋದ್ರಿಂದ ಊರನ್ನು ಮುಳುಗ್ಬೋದು. ಇವಾಗೆಲ್ಲ ಸಾಲಿ ಸೂಟಿ ಅಂತ ಕೊಟ್ರೆ ಈಗ ನೋಡ್ರಿ ಸ್ನೇಹಿತರ, ಇಟ್ಟೆಲ್ಲ ನೀರು ಬಂದಾವ. ಜಸ್ಟ್ ಇಲ್ಲೆಲ್ಲ ನೀರು ಇರಲಿಲ್ಲ, ಇವಾಗ ಫುಲ್ ಮ್ಯಾಗ ಕೂಡ ನೀರು ಬಂದಾವ.